ಹಾಯ್ ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಆರೆಂಜ್ ಸಿಪ್ಪೆಯಿಂದ ಫೇಸ್ ಪ್ಯಾಕ್ನ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಇದು ಆರೆಂಜ್ ಸಿಪ್ಪೆಲಿ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ಸೊ ಫೇಸಲ್ಲಿರೋ ಕಲೆಗಳೆಲ್ಲ ಹೋಗುತ್ತೆ. ಸೊ ಹಾಗಾಗಿ ಆರೆಂಜ್ ಸಿಪ್ಪೆನ ನಾವು ಬಿಸಾಕ್ತೆ ಈ ಥರ ಯೂಸ್ ಮಾಡ್ಕೋಬೇಕು. ಸ್ವಲ್ಪ ಒಣಗಿಸ್ಬಿಟ್ಟು ಈ ಥರ ಕಟ್ ಮಾಡಿಬಿಟ್ಟು ಒಂದು ಬೌಲಿಗೆ ಹಾಕೋಬೇಕು. ಸೊ ಇದು ಬಿಸಿಲಲ್ಲಿ ಇದ್ದಾಗಲೇ ತಂದು ರುಬ್ಬಿದರೆ ಬೇಗ ಸಣ್ಣಗಾಗುತ್ತೆ. ಆ ಸಂಜೆವರೆಗೂ ಬಿಟ್ಬಿಟ್ಟು ಇದನ್ನು ಮಾಡಿದರೆ ಸಾಫ್ಟ್ ಆಗ್ಬ ಅಂದರೆ ಮೆತ್ತಗಾಗ್ಬಿಡುತ್ತೆ, ರುಬ್ಬಕ್ಕೆ ಚೆನ್ನಾಗಾಗಲ್ಲ. ಸೊ ಬಿಸಿಲಲ್ಲಿ ಇರುವಾಗಲೇ ತೊಗೊಂಬಂದು ರುಬ್ಬಬೇಕು. ಸೊ ರುಬ್ಬಿದಾಗ ಈ ಥರ ನೈಸ್ ಪೌಡ್ರ್ ಆಗುತ್ತೆ. ಸೊ ಇದನ್ನು ಸ್ವಲ್ಪ ಸ್ಟ್ರೈನರ್ ತಗೊಂಡು ಚೆನ್ನಾಗಿ ಜಾಲಿಸ್ಕೋಬೇಕು. ಅದು ಸ್ಟ್ರೈನರ್ ತೊಗೊಂಡು ಜಾಲಿಸ್ಕೊಂಡ್ಮೇಲೆ ತರಿ ತರಿಯಾಗಿ ಉಳುತ್ತೆ. ಸೊ ತರಿ ತರಿಯಾಗಿ ಉಳಿದಿರೋದನ್ನ ನಾವು ಸ್ಕ್ರಬ್ಬರಾಗಿ ಕೂಡ ಯೂಸ್ ಮಾಡ್ಬೋದು. ಬೇಡ ಅಂದರೆ ನಾವು ಬಿಸಾಕ್ಲೂಬೋದು. ಸೊ ಕೆಳಗಡೆ ಇರೋದನ್ನ ನಾವು ಫೇಸ್ ಪ್ಯಾಕಾಗಿ ಯೂಸ್ ಮಾಡ್ಬೋದು. ನಾವು ಸೊ ಫೇಸ್ ಪ್ಯಾಕ್ನ ಯಾವ ಥರ ಹಾಕ್ಕೊಳ್ಳೋದು, ಅದರಿಂದ ಏನು ಬೆನಿಫಿಟ್ಸ್ ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ಇದರಲ್ಲಿ ವಿಟಮಿನ್ ಜಾಸ್ತಿ ಸಿ ಇರೋದ್ರಿಂದ ಇದು ಫೇಸ್ಗೆ ಅಪ್ಲೈ ಮಾಡೋದನ್ನ ಫೇಸ್ ವೈಟ್ ಆಗುತ್ತೆ. ಹಾಗೆ ಫೇಸಲ್ಲಿರೋ ಕಲೆಗಳೆಲ್ಲ ಬೇಗ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಸೊ ನನ್ನ ಫೇಸಲ್ಲಿ ಕಲೆ ಇದೆ, ಸೊ ಅದನ್ನು ನಾನು ಹೋಮ್ ರೆಮಿಡಿನ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಸೊ ನಾನು ಇದನ್ನ ಅಪ್ಲೈ ಮಾಡ್ತಾಯಿದ್ದೀನಿ ಇವಾಗ. ಸೊ ಹಾಗಾಗಿ ನಿಮಗೋಸ್ಕರ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಈ ಪೌಡ್ರನ್ನ ಹಾಗೆ ಒಂದು ಬೌಲಲ್ಲಿ ಹಾಕ್ಬಿಟ್ಟು, ಅಂದರೆ ಒಂದು ಕಂಟೈನರಲ್ಲಿ ಹಾಕ್ಬಿಟ್ಟು ಹಾಗೆ ಎತ್ತಿಡ್ಬೋದು. ತುಂಬ ದಿನ ಇಡ್ಬೋದು, ಅದೇನು ಹಾಳಾಗಲ್ಲ. ನಮಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಇಟ್ಕೋಬೋದು. ಈಗ ಸಾಫ್ಟ್ ಪೌಡ್ರ್ ಇದೆಯಲ್ಲ, ಸೊ ಅದಕ್ಕೆ ಸ್ವಲ್ಪ ನಾವೇನು ಯೂಸ್ ಮಾಡಬೇಕಂದ್ರೆ ರಾ ಮಿಲ್ಕ್ ಇದ್ದರೆ ರಾ ಮಿಲ್ಕ್ ಯೂಸ್ ಮಾಡ್ಬೋದು. ಅಂದರೆ ನಾವು ಮಧ್ಯಾಹ್ನ ಟೈಮ್ ಅಥವಾ ಈವ್ನಿಂಗ್ ಟೈಮ್ ಯಾವಾಗ ಒಂದು ಟೈಮಲ್ಲೇ ರಾ ಮಿಲ್ಕ್ ಸಿಕ್ಕಲಿಲ್ಲ ಅಂತಂದರೆ ನಾರ್ಮಲಿ ನಾವು ರೋಸ್ ವಾಟ್ರ್ ಎಲ್ಲರ ಮನೇಲೂ ಆಲ್ಮೋಸ್ಟಲ್ಲಿ ಇರುತ್ತೆ. ಈ ರೋಸ್ ವಾಟ್ರನ್ನ ಯೂಸ್ ಮಾಡ್ಕೋಬೋದು. ಈ ರೋಸ್ ವಾಟ್ರ್ ಜೊತೆಗೆ ಮತ್ತು ಇದಕ್ಕೆ ಕಡಲೆ ಹಿಟ್ಟು ಹಾಕ್ಕೋಬೋದು. ಕಡಲೆ ಹಿಟ್ಟು ನಮ್ಮ ಮನೆಯಲ್ಲಿ ಏನಿದೆಯೋ ನಾವು ಅದನ್ನ ಯೂಸ್ ಮಾಡಿಕೊಂಡು ನಾವು ಹೋಮ್ ರೆಮಿಡೀಸ್ನ ರೆಡಿ ಮಾಡ್ಕೋಬೋದು. ಕಡಲೆ ಹಿಟ್ಟು ಇಲ್ಲ ಅಂತಂದರೆ, ಅಂದರೆ ನನ್ನ ಹತ್ರ ಮಿಲ್ ಮುಲ್ತಾನ್ ಮಿಟ್ಟಿ ಇದೆ, ನಾನು ಮುಲ್ತಾನ್ ಮಿಟ್ಟಿನ ಅದ್ರ ಜೊತೆ ಆ್ಯಡ್ ಮಾಡ್ಕೋತಿದ್ದೀನಿ. ಮುಲ್ತಾನ್ ಮಿಟ್ಟಿ ಇಲ್ಲ ಅಂತಂದರೆ ಕಡಲೆ ಪುಡಿ ಕೂಡ, ಹಸಿ ಕಡಲೆ ಹಿಟ್ಟು ಅಂತ ಹೇಳ್ತಾರಲ್ಲ, ಸೊ ಅದನ್ನು ಅದರಲ್ಲೇ ಆ್ಯಡ್ಕೊ ಆ್ಯಡ್ ಮಾಡ್ಕೊಂಡು ರೆಡಿ ಮಾಡ್ಕೋಬೇಕು. ಇದನ್ನೊಂದು ಸ್ಪೂನ್ ಹಾಕೋತಾ ಇದ್ದೀನಿ ನಾನು ಇವಾಗ. ಹಾಕೋಬಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡಿ ರೆಡಿ ಮಾಡ್ಕೋಬೇಕು. ಸೊ ಇದನ್ನು ಮುಖಕ್ಕೆ ಹಚ್ಚಿ ಒಂದು ಹಾಫ್ ಆನ್ ಅವರ್ ಆದಮೇಲೆ ಫೇಸ್ ವಾಶ್ ಮಾಡೋದ್ರಿಂದ ಮುಖ ವೈಟಿಶ್ ಆಗುತ್ತೆ, ಹಾಗೆ ಕಲೆಗಳು ಕ್ರಮೇಣ ಕಮ್ಮಿ ಆಗ್ತಾ ಬರುತ್ತೆ. ಸೊ ಒನ್ ಟೈಮ್ಗೆ ಇದು ಕಮ್ಮಿ ಆಗಲ್ಲ, ಸ್ವಲ್ಪ ಅವಾಗವಾಗ ಅಪ್ಲೈ ಮಾಡ್ತಾ ಬರಬೇಕು. ಬಟ್ ವಿಟಮಿನ್ ಸಿ ಇರೋದ್ರಿಂದ ಫೇಸ್ ಮಾತ್ರ ವೈಟ್ ವೈಟ್ ಆಗಿ ತುಂಬ ಚೆನ್ನಾಗಿ ಗ್ಲೋ ಆಗಿ ಕಾಣುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದಕ್ಕೆ ಬೇಕಾಗಿರೋದು ಒಂದು ತ್ರೀ ಐಟಮ್ಸ್ ಇದ್ದರೆ ಸಾಕು. ಮನೆಯಲ್ಲೇ ಇರೋ ಐಟಮ್ಸಿಂದ ನಾವು ತುಂಬ ಈಸಿಯಾಗಿ ಒಂದು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೋಬೋದು. ಸೊ ಇವಾಗ ಇದು ಫೇಸ್ ಪ್ಯಾಕ್ ರೆಡಿಯಾಗಿದೆ ನೋಡಿ. ನನ್ನ ಫೇಸಲ್ಲೂ ಸ್ವಲ್ಪ ಚಿನ್ ಮೇಲೆ ಚೀಕ್ ಮೇಲೆ ಸ್ವಲ್ಪ ಕಲೆಗಳಿದ್ದಾವೆ. ಸೊ ಅದಕ್ಕೋಸ್ಕರ ನಾನೀಗ ನಿಮಗೆ ಅಪ್ಲೈ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ಇವಾಗ ನೀಟಾಗಿ ಈ ಥರ ಅಪ್ಲೈ ಮಾಡಿ ಒಂದು ಹಾಫ್ ಆನ್ ಅವರ್ ಆದಮೇಲೆ ಫೇಸ್ ವಾಶ್ ಮಾಡೋದ್ರಿಂದ ಬ್ರೈಟ್ನೆಸ್ ಆಗುತ್ತೆ ಮತ್ತು ಕಲೆಗಳು ಕಮ್ಮಿ ಆಗುತ್ತೆ ಅಂತ ಹೇಳ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಎಲ್ಲ ವಿಡಿಯೋಗಳಿಗೂ ಸಪ್.